ಧ್ವನಿ ಅಲ್ಲ ಅದು, ಮಾನ.
ಮಾನ ಅಲ್ಲ, ಮಾನ ಅಲ್ಲ ಸರ್, ಧ್ವನಿ. ಮಾನ ಮಾಡಿದರೆ ಅದು ಕಾಂತಾರಾಗೋಯ್ತು ಇವ್ರಿಗೆ. ಕಾಂತಾರ ಅಲ್ಲ, ಸಾರಿ, ಚಾರ್ಲಿ 7777ಗೆ ಬಂತು, ಅದಕ್ಕೋಯ್ತು. ಇವ್ರಿಗೆ ಬರಬೇಕಿತ್ತು. ಮಾಳವಿಕಾ ಮೇಡಮು ಮೈನ್ ಕ್ಯಾರೆಕ್ಟ್ರ್.
ಇರಲಿ ಸರ್.
ಮಾನ.
ನೆಕ್ಸ್ಟು ಇನ್ನೊಂದು ಹೇಳಿದ್ರಿ, ಯಾವುದೋ ಒಂದು ಇನ್ನೊಂದು ಸಿನಿಮಾದಲ್ಲಿ ಹೀರೋ ಆಗಿದ್ದೀನಿ.
ಹಾಂ. ಪ್ರೇಮದ ಹನಿ ಸರ್.
ಈ ಪ್ರೇಮದ ಹನಿ ಚಿತ್ರಕ್ಕೆ ನೀವು ಹೇಗೆ ಸೆಲೆಕ್ಷನ್ ಆದ್ರಿ?
ಹಾಂ. ಸರ್, ಅವರು ನಿರ್ದೇಶಕರು ಗುರು ಅಂದ್ಬಿಟ್ಟು ಅವರು ನನ್ನನ್ನು ಈ ಶಾಂತಲ ಅಲ್ಲ ಶಕುಂತಲ ಚಿತ್ರೀಕರಣ ನೋಡೋಕೆ ಬಂದಿದ್ದರು. ಆಗ ಅವ್ರ ಮನಸ್ಸಿಗೆ ಈ ವ್ಯಕ್ತಿನ ಹಾಕ್ಕೊಂಡ್ರೆ ಸೂಟಬಲ್ ಆಗ್ತಾನೆ, ಮಲೆನಾಡಲ್ಲಿ ನಡೀತಕ್ಕಂಥ ಒಂದು ಕತೆ ಇದು, ಅಲ್ಲಿಗೆ ಈ ವ್ಯಕ್ತಿ ಸೂಟ್ ಆಗ್ತಾನೆ ಅಂದ್ಬಿಟ್ಟು ನನಗೆ ಆ ಪಾತ್ರ ಕೊಟ್ಟರು ಸರ್. ಪ್ರತಿಯೊಂದನ್ನು ಒಂದು ಟೇಕಲ್ಲೇ ಓಕೆ ಆಗ್ತಾ ಇತ್ತು ಸರ್. ಅದರಲ್ಲಿ 3 ಜನ ನಾಯಕರಿದ್ದಾರೆ, ನಾನೇ ಮೇನ್ ಪ್ರಮುಖ ಪಾತ್ರಧಾರಿ ಸರ್. ಒಂದು ಒಳ್ಳೆ ಸಂದೇಶ ಇರ್ತಕ್ಕಂಥದ್ದು ಹಾಡನ್ನು ಸಹ ಕೊಟ್ಟಿದ್ದೆ ಸರ್.
ಕನ್ನಡ ಚಿತ್ರರಂಗದಲ್ಲಿ ನಿಮಗೆ ತೃಪ್ತಿ ಇದೆಯಾ?
ಖಂಡಿತ ಇದೆ ಸರ್. ಯಾಕೆಂದರೆ ನಮಗೆ ಅವಕಾಶಗಳು ಹುಡುಕೊಂಡು ಬರ್ತಾ ಇದೆ. ಈಗ ಬಹಳ ಸಿನಿಮಾಗಳಲ್ಲಿ ಅವಕಾಶಗಳು ದೊರೆತಿದೆ ನೋಡಿ. 2024 ಅಂತ ಹೇಳ್ತೀನಲ್ಲ, ನನ್ನ ಅದೃಷ್ಟದ ಬಾಗಿಲು ತೆರೆದಂಥ ವರ್ಷ. ಯಾಕೆಂದರೆ ನೋಡಿ, ಹೊಟ್ಟೆಪಾಡು ಚಿತ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿ ಗಳಿಸ್ತು. 3 ಚಿತ್ರಗಳು ನನಗೆ ಹುಡಿಕೊಂಡು ಬಂತು. ಮತ್ತು ಈಗ 2025ರಲ್ಲಿ 3 ಚಿತ್ರಗಳು ಜನವರಿಲೇ ಬಿಡುಗಡೆ ಆಗ್ತಿದೆ ಸರ್. ಜೊತೆಗೆ ಪೆನ್ ಡ್ರೈವ್ ಭಾರಿ ಬಜೆಟಿನ ಚಿತ್ರ. ಈ ಚಿತ್ರದಲ್ಲಿ ಪ್ರಮುಖ ಪಾತ್ರ ಕೊಟ್ಟಿದ್ದ ಸರ್ ನನಗೆ.
ಸರ್, ಈಗ ನಿಮ್ಮ ಜೀವನದ ಬಗ್ಗೆ ಹೇಳೋದಾದರೆ ಹೇಗಿದೆ ಲೈಫ್?
ಸರ್? ನನ್ನ ಜೀವನ ಹೇಳ್ಕೊಳ್ಳೋ ಅಂಥದ್ದಲ್ಲ ಸರ್, ಬಹಳ ಕಷ್ಟಕರವಾಗಿದ್ದು. ಕಷ್ಟದಲ್ಲೇ ಹುಟ್ಟಿದೆ, ಕಷ್ಟದಲ್ಲೇ ಬೆಳೆದೆ. ನಮಗೆ ಯಾಕೆಂದರೆ ಸೇವಾ ಮನೋಭಾವ, ತಾಯಿ ಮಾಡಿದಂಥ ಒಂದು ಸೇವೆ. ಯಾಕೆಂದರೆ ಅವರು ಅವ್ರು ಹೆರಿಗೆ ಮಾಡಿಕೊಂಡು ಸೂಲ್ಗಿತ್ತಿ ಕೆಲಸನೂ ಮಾಡಿದ್ದಾರೆ ಸರ್, ಹಣಕಾಸಿಲ್ಲ. ಮತ್ತು ಅಂಗವಿಕಲರು ಮಕ್ಕಳಿಗೆ ಅವರು ನೀವೋದು ಮಾತು ಕಲ್ಸೋದು ಇದು ಮಾಡ್ತಾ ಅದು ನೋಡಿ ಬೆಳೆದಂತನು. ಆ ಬೆಳೆದು ತಾಯಿ ಗುಣ ಇದೆಯಲ್ಲ ಸರ್, ಅದು ನನ್ನ ಸೇವಾ ಮನೋಭಾವಕ್ಕೆ ಕಳ್ಕೊಂಡೋಯ್ತು. ಕರ್ಕೊಂಡು ಹೋಗಿ ಅಂಗವಿಕಲರು, ವಿಶೇಷವಾಗಿ ಮೆದುಳಿನ ಮಾತ್ರ ಸೆರೆಬ್ರಲ್ ಪಾಲ್ಸಿ ಅಂತೀವಿ, ಬುದ್ಧಿಮಾಂದ್ಯ ಮಕ್ಕಳಿಗೆ ಈಗಲೂ ಸಹ ನಾನು ತಿಂಗಳಿಗೆ 2 ದಿವಸ ನಂಜನಗೂಡಿನ ಹಳ್ಳಿ ಹಳ್ಳಿಗೂ, ಅದೇ ರೀತಿ ಗುಂಡ್ಲುಪೇಟೆ ನಗರದ ಗುಂಡ್ಲುಪೇಟೆ ತಾಲೂಕಿನ ಹಳ್ಳಿ ಹಳ್ಳಿಗೂ ಹೋಗಿ ವಿವಿಧ ರೀತಿಯ ಅಂಗವಿಕಲರಿಗೆ ಉಚಿತವಾಗಿ ಫಿಸಿಯೋಥೆರಪಿನೂ ಕೊಡ್ತೀನಿ, ಮಾತನ್ನು ಕಲಿಸ್ತೀನಿ. ಅವ್ರಿಗೆ ಒಂದು ವಿಕಾಸ ಆಗ್ತಕ್ಕಂಥ ಅವ್ರ ಕಾಲ ಮೇಲೆ ಅವರು ನಿಲ್ಲೋ ಹಾಗೆ ಅವ್ರಿಗೆ ನಾನು ವಿಶೇಷ ಶಿಕ್ಷಣನೂ ಸಹ ಕೊಟ್ಟು ಆ ಪಾಲಕರಿಗೆ ನಾನು ಕೌನ್ಸ್ಲಿಂಗ್ ಸಹ ಕೊಡ್ತಾ ಇದ್ದೀನಿ. ಇದು ತಾಯಿಯಿಂದ ಬಂದಿತ್ತು. ಆದ್ದರಿಂದ ನನಗೆ ದುಡ್ಡು ಮಾಡೋ ಹುಚ್ಚು ಬರಲಿಲ್ಲ, ನನ್ನ ಮನಸ್ಸು ಹೋಗ್ತಾ ಇದ್ದಿಲ್ಲ. ಆದ್ದರಿಂದ ನಾನು ಸೇವೆನೇ ಮಾಡ್ಕೊಂಡು ಬಂದೆ ಸರ್. ಇದರಿಂದ ಬಹಳ ಕಷ್ಟ ಆಯ್ತು. ಯಾಕೆಂದರೆ ನನಗೆ ಇಬ್ಬರು ಮಕ್ಕಳಿದ್ದಾರೆ ಸರ್, ಅವ್ರನ್ನ ಬೆಳೆಸ್ಬೇಕು, ದೊಡ್ಡವ್ರು ಮಾಡಿ ಹೇಗೋ ತಾಯಿ ಮತ್ತು ತಂದೆ ಅನುಗ್ರಹದಿಂದ ಭಗವಂತನ ಒಂದು ಕೃಪೆಯಿಂದ ಇಬ್ಬರು ಮಕ್ಕಳಿಗೂ ನಾನು ಮದುವೆ ಮಾಡಿದೆ ಸರ್. ಹೆಣ್ಣುಮಕ್ಕಳು, ಯಾಕೆಂದರೆ ಬೆಳೆದ ಹೆಣ್ಣು ಮಕ್ಕಳನ್ನ ಕೆಂಡನ ಸೆರಗಿ ಕಟ್ಕೊಂಡಾಗೆ, ಆದ್ದರಿಂದ ಅವ್ರ ಗೂಡಿಗೆ ಅವ್ರನ್ನ ಸೇರಿಸ್ಬೇಕಿತ್ತು. ಸೇರಿಸ್ದೆ ಸರ್. ಭಗವಂತ ಮಾಡ್ತಾ ಹೆಂಗೆ ಮಾಡಿಸಿದ್ನೋ ಏನೋ ಗೊತ್ತಿಲ್ಲ, 5 ಪೈಸಾ ಇದ್ದಿಲ್ಲ ಸರ್. ಅಂಥ ಒಂದು ಕಷ್ಟದಲ್ಲಿ ನಾನು ಈ ಮಕ್ಕಳನ್ನ ಒಂದು ಮನೆಗೆ ಸೇರಿಸ್ದೆ. ಅವ್ರ ಸಂಸಾರ ನಡೀತಿದೆ. ನಂದು ಇನ್ಮೇಲೆ ಚೆನ್ನಾಗಿ ಆಗ್ಬೋದು, ಆಗುತ್ತೆ ಅನ್ನೋ ಒಂದು ವಿಶ್ವಾಸ ಇದೆ, ನಂಬಿಕೆ ಇದೆ ಸರ್. ಯಾಕೆಂದರೆ ಚಿತ್ರರಂಗದಿಂದ ನಾನು ಅನ್ನ ತಿನ್ಬೋದು ಅನ್ನೋ ವಿಶ್ವಾಸ ಬರ್ತಾ ಇದೆ ಸರ್.
ಸರ್, ನೆಕ್ಸ್ಟು 2024ನ ಕಳೆದೋಯ್ತು.
ಹಾಂ
ನೆಕ್ಸ್ಟು ಈ 2025ಕ್ಕೆ ಯಾವೆಲ್ಲ ಚಿತ್ರಗಳು ನಿಮ್ಮ ಕೈಯಲ್ಲಿದ್ದಾವೆ?
ಸರ್, ಇನ್ನೂ ಹೆಸರುಗಳು ಇಟ್ಟಿಲ್ಲ ಸರ್. ಆಗಲೇ 4 ಚಿತ್ರದಲ್ಲಿ ಕರೆದಿದ್ದಾರೆ. ಜನವರಿಲೇ ಚಿತ್ರೀಕರಣ ಸರ್, ಜನವರಿ ಫೆಬ್ರವರಿ.
ಸರ್, ಈ ಕನ್ನಡ ಚಿತ್ರರಂಗದಲ್ಲಿ ನಿಮ್ಮನ್ನು ಯಾವ ರೀತಿ ನೋಡ್ತಾರೆ ನಿರ್ದೇಶಕರು?
ಸರ್, ನನ್ನನ್ನು ಸಾಮಾನ್ಯವಾಗಿ ಹಾಸ್ಯ ಪಾತ್ರ ತಗೊಳ್ತಾ ಇದ್ರು. ಹಾಸ್ಯ ಪಾತ್ರಕ್ಕೆ ಸೀಮಿತವಾಗಿದ್ದಂಥ ನಾನೀಗ ನಾಯಕ ನಟ ಆದೆ. ಮತ್ತು ನನಗೆ ಒಂದು ಆರ್ಟ್ ಮೂವಿ, ಕಲಾತ್ಮಕ ಮೂವಿಲಿ ಅಭಿನಯಿಸ್ಬೇಕನ್ನೋದು ಚಿಕ್ಕ ವಯಸ್ಸಿಂದನೂ ಇತ್ತು. ಗಣೇಶ ನಿರ್ದೇಶನದ ಸವಿನೆಲೆಯ, ಹೊಟ್ಟೆಪಾಡು, ಹಾಗೆ ನಾನು ಬೇಲಿ ಹೂವಿನಲ್ಲಿ ರೈಲ್ವೆ ಪೊಲೀಸ್ ಪಾತ್ರ ಮಾಡಿದೆ. ಈಗ ನನಗೆ ಕಲಾತ್ಮಕ 4 ಚಿತ್ರಗಳು ಬಂದಿದೆ ಸರ್. ಯಾಕೆಂದರೆ ಕಲಾವಿದನ್ನ ಅಳಿತಕ್ಕಂಥದ್ದು ಕಲಾತ್ಮಕ ಚಿತ್ರದಲ್ಲಿ ಅಭಿನಯಿಸಿದಾಗ ನೈಜ ಅಭಿನಯ ಬರ್ತಕ್ಕಂಥದ್ದು ಅಲ್ಲಿ ಸರ್.
ಹೆಚ್ಚಾಗಿ ಹೆಚ್ಚಾಗಿ ನಿಮ್ಮನ್ನು ಅಂದರೆ ಕಾಮಿಡಿ ಪಾತ್ರದಲ್ಲಿ ನೋಡೋದು.
ಖಂಡಿತ ಸರ್, ಕಾಮಿಡಿ ಪಾತ್ರದಲ್ಲಿ ಏನು ನೋಡ್ತಾ ಇದ್ರು, ಈಗ ವೈವಿಧ್ಯಮಯ ಪಾತ್ರಗಳು ಸರ್. ತಂದೆ ಇರ್ಬೋದು, ತಾತ ಇರ್ಬೋದು, ಮಾವ ಇರ್ಬೋದು, ಹೀಗೆ ಮತ್ತು ಪೂಜಾರಿ ಇರ್ಬೋದು, ಬಡವನ ಇರ್ಬೋದು, ಭಿಕ್ಷುಕನಾಗಿರ್ಬೋದು, ಮತ್ತು ಒಂದು ಕಿರುಚಿತ್ರ ಬಹಳ ಮಲ್ಲಿ ಅಂತ ಈಗ ಆ ನಿರ್ದೇಶಕರು ಈಗ ಒಂದು ಪಿಕ್ಚರು ಮಾಡ್ತಾ ಇದ್ದಾರೆ. ಆ ಮಲ್ಲಿ ಅದು ಇನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪ್ರದರ್ಶನಗೊಳ್ಳೋಕ್ಕೆ ಅಪ್ಲಿಕೇಶನ್ ಹಾಕಿದ್ದಾರೆ. ನಂದು ಭಿಕ್ಷೆ ಬೇಡೋ ಪಾತ್ರ ಸರ್. ಅಂದರೆ ನಾನು ಕುಡುಕ, ಜೀವನ ಮಾಡೋದು ಬಹಳ ಇದು ಆಗ ನಾನು ರೋಡಲ್ಲೂ ಬೀದಿ ಬೀದಿಲು ಉಳ್ಳಾಡಿ ಕುಡಿದು ಕುಡಿ ದಾಸನಾಗಿ ಆ ಕುಡ್ತಕ್ಕೋಸ್ಕರ ದುಡ್ಡು ತಂದು ಹೆಂಡತಿ ಮಕ್ಕಳನ್ನ ನೋಡಲ್ಲ ಸರ್. ಆ ಥರ ಪಾತ್ರ ಸರ್. ಆ ಪಾತ್ರ ಬಹಳ ನಾನು ಕಷ್ಟಪಟ್ಟು ಸರ್ಕಲ್ಗಳಲ್ಲಿ ನಾನು ಭಿಕ್ಷೆ ಬೇಡೋದು, ರೋಡಲ್ಲಿ ಮಲಿಕೊಂಡು ನಿಜವಾಗ್ಲೂ ಜನ ಬಂದು ನನಗೆ ಭಿಕ್ಷೆ ಹಾಕಿದ್ರು ಸರ್. ಒಂದು 3,000 ರೂಪಾಯಿ ಬಂತು ಸರ್ 2 ದಿನದ್ದು.
ಓಕೆ ಸರ್, ಈಗ 2025ರಲ್ಲಿ ಯಾರಾದರೂ ನಿಮಗೆ ಬಂದು 1 ಕೋಟಿ ಕೊಟ್ಟು ನೀವೇ ನಮ್ಮ ಪಿಕ್ಚರ್ಗೆ ಹೀರೋ ಅಂದರೆ ಏನು ಹೇಳ್ತೀರಿ?
ಹಾಂ. ಸರ್, ಅಷ್ಟು ಬೇಡಿ ಸರ್. ಅತಿ ಆಸೆ ಗತಿ ಕೇಡು ಅನ್ನೋ ಹಾಗೆ ಅದು ಭಗವಂತದ ಇಚ್ಛೆ ಸರ್. ಕೊಡೋರು ಯಾರು, ತಗೊಳ್ಳೋರು ಯಾರು ಸರ್?
ಅಲ್ಲ, ಒಂದು ವೇಳೆ ಕೊಟ್ಟರೆ ಏನು ಮಾಡ್ತೀರಾ ದುಡ್ಡ?
ಸರ್, ನನ್ನ ಹೊಟ್ಟೆಪಾಡಿಗೆ ಸ್ವಲ್ಪ ಇಟ್ಕೊಂಡು ಇನ್ನು ಬಂದಂಥ ಹಣನ, ಯಾಕೆಂದರೆ ತಾಯಿ ನನಗೆ ನನ್ನ ತಂದೆ ತಾಯಿ ತಂದೆ ಕಾಸಿಲ್ದ ನಾಟಕ ಕಲಿಸ್ತಾ ಇದ್ರು. ತಾಯಿ ಸೇವೆ ಮನೋಭಾವನೆ ಕಲಿಸಿ, ಅಪ್ಪ ದುಡ್ಡು ಶಾಶ್ವತ ಅಲ್ಲ, ಭೂಮಿ ಮೇಲೆ ಹುಟ್ಟಿದ ಮೇಲೆ ಇನ್ನೊಬ್ಬರಿಗೆ ನಾವು ನೆರಳಾಗಬೇಕು, ಋಣ ಅನ್ನೋದಿದೆಯಪ್ಪ, ಋಣ ಭಾರದಿಂದ ಮುಕ್ತರಾಗಬೇಕು, ಒಳ್ಳೆ ಕೆಲಸ ಮಾಡು, ಆಸೆ ಪಡಬೇಡ ಅಂತ ಹೇಳಿದ್ರು ಸರ್. ಆ ದೃಷ್ಟಿಯಿಂದ ನಾನು ನಡ್ಕೊಂಡು ಬರ್ತಾಯಿದ್ದೀನಿ, ಇವತ್ತಿಗೂ ನಡೆದಿದ್ದೀನಿ, ಮುಂದೆನೂ ನೀವು ಹೇಳ್ದಾಗೆ ನನಗೆ 1 ಕೋಟಿ ರೂಪಾಯಿ ಕೊಡ್ತೀನಿ, ಬಂದು ನಾಯಕ ನಟನಾಗಿ ಅಥವಾ ಪಾತ್ರಕ್ಕೆ ಸಂಭಾವನೆ ಬಂದರೆ 20 ಭಾಗ ನಾನು ಇಟ್ಕೊಳ್ತೀನಿ ಸರ್ ಜೀವನಾಂಶಕ್ಕಂತ. ಇನ್ನು ಉಳಿದ 80 ಭಾಗ ಅಂಗವಿಕಲರಿಗೆ, ವಿಧವೆಯರಿಗೆ, ಅವರ ಜೀವನಕ್ಕೆ ನಾನು ದಾನ ಮಾಡ್ತೀನಿ ಸರ್.
ಕಡೆದಾಗಿ ಹೇಳಬೇಕು ಅಂತಂದರೆ ನಿಮ್ಮ ಧ್ವನಿ ಒಂಥರ ವಿಚಿತ್ರವಾಗಿದೆ.
ಹಾಂ
ಇದ್ರ ಬಗ್ಗೆ ನಮ್ಮ ಚಿತ್ರರಂಗದಲ್ಲಿ ಯಾವ ರೀತಿ ಗುರುತಿಸ್ತಾರೆ ನಿಮ್ಮನ್ನು?
ಸರ್, ಎಲ್ಲರೂ ಈ ಧ್ವನಿ ಬಹಳ ಅಟ್ರಾಕ್ಷನ್ ಆಗಿದೆ. ಈ ಧ್ವನಿ ಕೆಲವ್ರಿಗೆ ಮಾತ್ರ ಸಿಗ್ತಕ್ಕಂಥದ್ದು, ಭಗವಂತ ಕೊಟ್ಟಿರ್ತಕ್ಕಂಥ ವರ. ಈ ಧ್ವನಿಯಿಂದನೇ ನನ್ನನ್ನು ಚಿತ್ರರಂಗದವರು ಗುರ್ತಿಡಿತಕ್ಕಂಥದ್ದು, ಜನ ನಗ್ತಕ್ಕಂಥದ್ದು. ಈಗ ನೀವು ನೋಡಿರ್ಬೋದು, ಡಿಸೆಂಬರ್ 8ನೇ ತಾರೀಕು DKD ಅಂದರೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಫಿನಾಲೆ ಪ್ರೋಗ್ರಾಮ್ನಲ್ಲಿ, ಆ ಫಿನಾಲೆ ಪ್ರೋಗ್ರಾಮ್ನಲ್ಲಿ ನನ್ನನ್ನು ಒಂದು ಆಡಿಯನ್ಸ್ ಆಗಿ GTV ಅವ್ರು ಕರೆದಿದ್ರು. ಅಲ್ಲಿ ಹೋದೆ ಸರ್, ನಾನು ಸುಮ್ಮನೆ ಕೂತಿದ್ದೆ. ಕೂತಾಗ ಅನುಶ್ರೀ ಮೇಡಮ್ ಅಲ್ಲಿಂದನೇ ನನ್ನನ್ನು ಗುರ್ತಿಡಿದು ನನ್ನನ್ನು ಕರೆದು ಅಲ್ಲೇ ಬಂದರು ಸರ್. ಅಲ್ಲಿ ಬಂದು ಪುಷ್ಪಂ ಹಾಡಿಗೆ ಅವರು ಜೊತೆಗಿಬ್ಬರು ನಾವಿಬ್ಬರು ಡ್ಯಾನ್ಸ್ ಮಾಡಿದೆ ಸರ್. ಅಷ್ಟಕ್ಕೆ ಮುಗಿಲಿಲ್ಲ ಕತೆ. ನಾನು ಗಿಲ್ಲಿ ಅವ್ರದ್ದು ಮಾತುಗಳು ಕೇಳ್ತಾ ಇದ್ದೆ. ಆ ಗಿಲ್ಲಿ ಮಾತು ಕೇಳಿದಾಗ ನಗ್ತಾ ನಗು ಬರ್ತಿತ್ತು. ಯಾಕೆಂದರೆ ಒಂದು ಅಂಥ ಅಭಿನಯ ಬಹಳ ಸರಳವಾಗಿತ್ತು. ಆ ಸರಳವಾಗಿದ್ದು ಕಚ್ಚುಗಳು ಇಡ್ತಾ ಇತ್ತು ಟಾಣಿಕ್ಕಾಗಿ, ನನಗೆ ನಗು ಬರ್ತಾ ಇತ್ತು. ಅದನ್ನು ಗುರುತಿಸಿದಂಥ ಅನುಶ್ರೀ ಮೇಡಮು ಅಲ್ಲಿಂದಾನೆ ಗಿಲ್ಲಿಗೂ ನನಗೂ ಸಂಭಾಷಣೆ ನಡೀತು. ಆ ನನ್ನ ಮಾತುಗಳನ್ನ ಕೇಳಿ 16 ಆ 16 ಅನ್ನೋ ಒಂದು ಶಬ್ದ ಕೇಳಿ ಶಿವರಾಜ್ ಕುಮಾರ್ ಇರ್ಬೋದು, ಅನುಶ್ರೀ ಮೇಡಮ್ ಇರ್ಬೋದು, ಅಲ್ಲಿದ್ದಂಥ ಎಲ್ಲರೂ ಪ್ರತಿಯೊಬ್ಬರು ಹೊಟ್ಟೆ ತುಂಬ ನಕ್ಕಿದ್ರು ಸರ್. ಅದನ್ನು ಮಿಲಿಯನ್ ಗಟ್ಟಲೆ ಜನ ನೋಡಿ ನಗ್ತಾ ಇದ್ದಾರೆ ಸರ್. ನಾನು ಎಲ್ಲೇ ರೋಡಲ್ಲಿ ಹೋಗಿರ್ಬೋದು, ಎಲ್ಲೇ ಬರ್ತಾ ಇರ್ಬೋದು, ಜನ ಇಷ್ಟೇ ಒಂದೇ 5 ನಿಮಿಷದ್ದು ಸರ್. 5 ನಿಮಿಷದಿಂದ ಜನ ಬೇರೆ 5 ನಿಮಿಷಕ್ಕೆ ನೋಡಿದಂಥ ಫೇಸ್ನ ನೋಡಿ ಪ್ರತಿಯೊಬ್ಬರು ನಗ್ತಾರೆ ಸರ್. ಸರ್, ನಾವು ಕಲಾವಿದರು ಸರ್, ನಾವು ನಮ್ದು ಎಷ್ಟೇ ನೋವಿರಲಿ ಅದು ನುಂಗ್ಕೊಂಡು ಇನ್ನೊಬ್ರನ್ನ ನಗಿಸ್ಬೇಕು ಸರ್. ಇನ್ನೊಬ್ಬರು ಕಷ್ಟದಲ್ಲಿ ನಾವು ಭಾಗಿಯಾಗೋದೇ ನಮ್ಮ ಹಾಸ್ಯ ಕಲಾವಿದ್ರು ಕರ್ತವ್ಯ ಸರ್. ಅದನ್ನೇ ಮಾಡ್ತಾ ಇದ್ದೀನಿ ಸರ್. ನೋವಿದ್ದೇ ಇರುತ್ತೆ, ಏನು ಮಾಡೋಕ್ಕಾಗುತ್ತೆ, ಒಳ್ಳೆ ಕಾಲ ಬರುತ್ತೆ, ಬರಲಿ. ಆದರೆ ಪ್ರತಿಯೊಬ್ಬರು ನಮ್ಮನ್ನು ನೋಡಿ ನಗಬೇಕು ಸರ್. ಈ ವಾಯ್ಸಿಂದ ನಗ್ತಾ ಇದ್ದಾರೆ, ಅವ್ರು ನಕ್ಕು ತೃಪ್ತಿಯಾಗಿರ್ತಾರಲ್ಲ, ಅದೇ ನನಗೆ ಬಹಳ ದೊಡ್ಡ ಸಂಪತ್ತು ಸರ್.
ಸರ್, ಈಗ ಕನ್ನಡ ಚಿತ್ರರಂಗದ ನಿರ್ದೇಶಕರಿಗೆ ನೀವು ಕೇಳ್ಕೊಳ್ಳೋದೇನು ಕೇಳ್ಕೊತೀರ ಸರ್?
ಸರ್, ನಾನೊಬ್ಬ ಬಡ ಕಲಾವಿದ ಸರ್, ನನಗೆ ಅವಕಾಶ ಕೊಡಿ ಸರ್. ನೀವು ಕೊಟ್ಟಂಥ ಪಾತ್ರನ ಜವಾಬ್ದಾರಿಯಿಂದ ನಿಭಾಯಿಸ್ತೀನಿ ಸರ್. ನನಗೆ ದೊಡ್ಡ ಪಾತ್ರ ಬೇಕು, ಸಣ್ಣ ಪಾತ್ರ ಅಂತ ಏನಿಲ್ಲ ಸರ್. ಯಾವ ಪಾತ್ರ ಕೊಡ್ತೀರ, ಎಂಥದ್ದನ್ನು ಆಗಲಿ ಪಾತ್ರ ಕೊಡ್ತಾ, ಯಾಕೆಂದರೆ ಕಲಾವಿದ ಪ್ರತಿನಿತ್ಯ ತೆರೆ ಮೇಲೆ ಬರ್ತಾ ಇದ್ದರೆ ಅವನಿಗೆ ಬೆಲೆ ಸರ್, ಬರಲಿಲ್ಲ ಅಂದರೆ ಬೆಲೆ ಇಲ್ಲ ಸರ್. ಜನ ಮರ್ತೋಗ್ಬಿಡ್ತಾರೆ ಸರ್. ವೈವಿಧ್ಯಮಯ ಪಾತ್ರ ಕೊಟ್ಟು ಆ ಪಾತ್ರಕ್ಕೆ ಜೀವ ತುಂಬ್ತೀವಿ ಸರ್. ನಮ್ಗೆ ಅವಕಾಶ ಕೊಡಿ ಸರ್. ಕನ್ನಡ ಕಲಾವಿದರಿಗೆ ಬೆಳೆಸಿ ಸರ್, ಕನ್ನಡ ಕಲಾವಿದರಿಗೆ ಅವಕಾಶ ಕೊಡಿ ಸರ್, ಹೊಟ್ಟೆ ತುಂಬುತ್ತೆ ಸರ್.
ಸರ್,
ಇದೇ ನನ್ನ ಕಳಕಳಿಯ ಮನವಿ ಸರ್.
ಕನ್ನಡ ಚಿತ್ರರಂಗದ ವೀಕ್ಷಕರಿಗೆ, ಅಂದರೆ ಚಿತ್ರವನ್ನು ನೋಡಿ ಗೆಲ್ಲಿಸುವಂಥ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ ಸರ್?
ಕನ್ನಡ ಪ್ರೇಕ್ಷಕರಲ್ಲಿ ನಾನು ಸಾಷ್ಟಾಂಗ ನಮಸ್ಕಾರ ಮಾಡಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಕನ್ನಡ ಪ್ರೇಕ್ಷಕರು ಕನ್ನಡ ಚಿತ್ರಗಳನ್ನ ನೋಡಬೇಕು. ನಮ್ಮನ್ನು ನೀವು ನೋಡಿದ್ರೆ ತಾನೇ ನಮ್ಮನ್ನು ಕೈ ಹಿಡಿತಾರೆ ನಿರ್ದೇಶಕರುಗಳು. ನಿರ್ದೇಶಕರುಗಳು ಸಿನಿಮಾ ಮಾಡಿದರೆ ತಾನೇ ನಿರ್ಮಾಪಕರು ಹೊಟ್ಟೆ ತುಂಬೋದು. ನಿರ್ಮಾಪಕರು ಹಾಕಿದಂಥ ದುಡ್ಡು ಬಂದರೂ ಸಾಕು. ಕನ್ನಡ ನಿರ್ದೇಶಕರು, ತಂತ್ರಜ್ಞರಿಗೆ, ನಮ್ಮಂಥ ಕಲಾವಿದರಿಗೆ ಹೊಟ್ಟೆ ತುಂಬುತ್ತೆ. ದಯವಿಟ್ಟು ಕನ್ನಡನ ನೋಡಿ, ಕನ್ನಡ ಚಿತ್ರರಂಗನ ಬೆಳೆಸಿ. ಕನ್ನಡ ಚಿತ್ರರಂಗದ ಅಂಕು ಡೊಂಕು ಇದ್ದೇ ಇದ್ದಿದ್ದು ಅದನ್ನು ನೀವು ಗುರುತಿಸಿ, ಈಗೆಲ್ಲ ಈಗ ಮಾಡಿ ಅಂತ ವಿಮರ್ಶೆ ಮಾಡಿ. ಆದರೆ ಕನ್ನಡ ಚಿತ್ರನ ನೋಡದೆ ಸುಮ್ಮನೆ ಇರಬೇಡಿ. ಯಾಕೆಂದ್ರೆ ನೀವು ತೆಲುಗು ನೋಡ್ತೀರಾ, ಹೊರಭಾಷೆ ನೋಡ್ತೀರಾ, ಬೇಡಿ. ನಮ್ಮನೇಲೇ ಇರುತ್ತೆ, ಹಿತ್ಲು ಗಿಡದೊಳಗೆ ಮದ್ದಿರುತ್ತೆ. ಹಾಗೆ ಕನ್ನಡದಲ್ಲಿ ಅನೇಕ ಪ್ರತಿಭಾವಂತ ನಿರ್ದೇಶಕರಿದ್ದಾರೆ, ನಟರುಗಳಿದ್ದಾರೆ. ಈಗ ಕಷ್ಟದಲ್ಲಿ ನಾವು ಎದುರಿಸ್ತಾ ಇದ್ದೀವಿ. ಆ ಕಷ್ಟಕ್ಕೆ ನೀವೇ ಪರಿಹಾರ ಕೊಡಬೇಕು. ನೀವು ಕೈ ಬಿಟ್ಟರೆ ನಮ್ಮಂಥ ಕಲಾವಿದ್ರನ್ನ ಕೈ ಹಿಡಿಯೋರು ಯಾರು? ನಿರ್ದೇಶಕರಿಗೆ ಅನ್ನ ಕೊಡೋರು ಯಾರು? ಚಿತ್ರರಂಗನೇ ನಂಬ್ಕೊಂಡು ಬಂದಂಥ ಲಕ್ಷಾಂತರ ಮಂದಿ ಇದ್ದಾರೆ. ಅವ್ರ ಕುಟುಂಬ ನಡಿಬೇಕು, ಅವ್ರ ಜೀವನ ನಡಿಬೇಕು, ಅವ್ರ ಸಂಸಾರ ನಡಿಬೇಕು. ದಯವಿಟ್ಟು ಕನ್ನಡ ಪ್ರೇಕ್ಷಕರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಕಲಾವಿದ್ರನ್ನ, ಕಲಾ ಸರಸ್ವತಿ ಮಕ್ಕಳನ್ನ ಕೈ ಬಿಡಬೇಡಿ. ನೀವು ಕೈ ಹಿಡಿದ್ರೆ ನಮ್ಮ ಹೊಟ್ಟೆ ತುಂಬುತ್ತೆ, ನಮ್ಮ ಹೊಟ್ಟೆ ತುಂಬಿದ್ರೆ ನಮ್ಮ ಮಕ್ಕಳು ಬೆಳೀತಾರೆ.
ಟೋಟಲಿ ಹೇಳ್ಬೇಕು ಅಂದರೆ ಕನ್ನಡ ಚಿತ್ರಗಳನ್ನು ಚಿತ್ರಮಂದಿರಗಳಿಗೆ ಬಂದು ನೋಡಿ.
ಖಂಡಿತ ಸರ್. ಚಿತ್ರರಂಗಕ್ಕೆ ಬಂದಾಗ ಅಲ್ವಾ ಸರ್, ಎರಡು ಕಾಸು ಬಂದರೆ ಅಲ್ವಾ ಸರ್, ಚಿತ್ರ ಮಾಡೋರ್ಗೂ ಉತ್ಸಾಹ, ಹಣ ಹಾಕೋರ್ಗೂ ಅಲ್ವಾ ಸರ್. ಅನ್ನ ಕೊಡ್ತಕ್ಕಂಥ ದಣಿಗಳಿಗೆ ನಾವು ಖಾಲಿ ಮಾಡಿದರೆ ಮತ್ತೆ ಬರ್ತಾರ ಸರ್? ಅವ್ರಿಗೆ ದಯವಿಟ್ಟು ನೀವು ಕೈ ಹಿಡೀರಿ. ಕನ್ನಡ ಪ್ರೇಕ್ಷಕರೇ, ತಂದೆ ತಾಯಿಗಳೇ, ದಯವಿಟ್ಟು ಕನ್ನಡ ಚಿತ್ರಗಳನ್ನ ನೋಡಿ ಪ್ರೋತ್ಸಾಹಿಸಿ. ನೀವು ಪ್ರೋತ್ಸಾಹಿಸಿದರೆ ನಮ್ಮಂಥ ಕಲಾವಿದರು ಬೆಳಿತೀವಿ, ನಮ್ಮ ಜೀವನನೂ ನಡೆಯುತ್ತೆ. ನಿಮಗೆ ಉತ್ತಮವಾದ ಮನೋರಂಜನೆ ನಾವು ಕೊಡ್ತೀವಿ. ದಯವಿಟ್ಟು ಕನ್ನಡ ಚಿತ್ರನ ಕೈ ಬಿಡಬೇಡಿ.